Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೈನ್ಟೀನ್ ಇಂದಿನ ಸಂಚಿಕೆಯಲ್ಲಿ ಇಂದು ಅದು ಕಾಮನ್ ನಮ್ಮ ವರ್ಕ್ನಲ್ಲಿ ಎಂದವಳು ಒಂದು ಸೆಕೆಂಡ್ ಅಗಸ್ತ್ಯನ ಮುಖ ನೋಡಿ, ಅದು ನಾನು ಟೈಪಿಂಗ್ ಮಾಡೋದು ಅಲ್ವಾ, ಹಾಗಾಗಿ ಸ್ವಲ್ಪ ಕೈ ಹಾರ್ಡಾಗಿರುತ್ತೆ ಎಂದಳು. ಅಗಸ್ತ್ಯ ಇಟ್ಟು ಇರ್ಬೋದು ಎಂದು ಸುಮ್ಮನಾದರೆ, ಇಂದು ನಮ್ಮ ಅಣ್ಣ ಮಾಡಿರೋ ಕೆಲಸಕ್ಕೆ ನಾನು ನನ್ನ ಒರಿಜಿನಾಲಿಟಿನ ಮುಚ್ಚಿ ಬದುಕಬೇಕು ಎಂದುಕೊಂಡು ದೊಡ್ಡ ನಿಟ್ಟುಸಿರು ಬಿಟ್ಲು. ಮುಂದೆ ಅಗಸ್ತ್ಯ ಏನೋ ನೆನೆದು, ಹೌದು ನಾನು ಆಗಲೇ ಏನೋ ಕೇಳಬೇಕು ಎಂದುಕೊಂಡೆ ಎಂದ. ಇಂದು ಕೇಳಿ ಎಂದಳು. ಅಗಸ್ತ್ಯ, ನನಗೆ ಗೊತ್ತಿದೆ ನನ್ನ ನಂಬರ್ ನಿನಗೆ ಗೊತ್ತಿರಲಿಲ್ಲ ನಾನು ಕೇಳೋ ಮೊದಲು ಅಂತ, ಅದು ಕರೆಕ್ಟ್ ಅಲ್ವಾ ಎಂದು ಮಾತು ಮುಂದುವರಿಸುತ್ತಾ, ನೀನು ಮಾಮ್ ಫೋನ್ನಲ್ಲಿ ನನ್ನ ನಂಬರ್ ಸೆಂಡ್ ಮಾಡ್ಕೊಳ್ಳೋ ಮೊದಲೇ ನಾನು ಕಿತ್ಕೊಂಡೆ, ಆದರೂ ನನ್ನ ನಂಬರ್ ಹೇಗೆ ಹೇಳಿದೆ ಅಂದ ತುಸು ಆಶ್ಚರ್ಯದಲ್ಲೇ. ಇಂದು, ಅದಾ ಅದು ನಾನು ಯಾವುದಾದ್ರೂ ಒಂದನ್ನು ಸರಿಯಾಗಿ ನೋಡಿದ್ರೆ ಸಾಕು, ಅದನ್ನು ಅಷ್ಟು ಬೇಗ ಮರೆಯಲ್ಲ, ಆದಷ್ಟು ನೆನ್ಪಿಟ್ಕೊಳ್ತೀನಿ ಎಂದಳು ನಗತ್ತಾ. ಅಗಸ್ತ್ಯ ಹುಬ್ಬು ಮೇಲೆ ಮಾಡಿ, ನಿಜವಾಗ್ಲೂ ನಿನಗೆ ಅಷ್ಟು ಮೆಮೊರಿ ಪವರ್ ಇದೆಯಾ ಎಂದ ಡೌಟ್ನಲ್ಲೇ. ಇಂದು ಕೂಡ ಯೋಚಿಸೋ ಥರ ತನ್ನ ತುಟಿ ಮೇಲೆ ತನ್ನ ಬೆರಳಲ್ಲಿ ಎರಡು ಸಲ ಟ್ಯಾಪ್ ಮಾಡಿ, ನೀವು ಟೆಸ್ಟ್ ಮಾಡಿ ಎಂದಳು ಕಾನ್ಫಿಡೆನ್ಸ್ನಲ್ಲೇ. ಅಗಸ್ತ್ಯ ಕಣ್ಣು ಅಲಸಿ ಸೂಪರ್ ವೇಟ್ ಎಂದು ಒಂದು ವಸ್ತು ಹಿಡಿದು ಇದು ಎಂದು ತೋರಿಸಿ ಅದರ ಪುಟ್ಟ ಪುಟ್ಟ ಡಿಸೈನ್ ಕೇಳಿದ್ರೆ ಹುಡುಗಿ ಕಣ್ಮುಚ್ಚಿ ಪರ್ಫೆಕ್ಟಾಗಿ ಉತ್ತರ ಕೊಟ್ಟಿದ್ದು. ಅವನು ಇನ್ನಷ್ಟು ಕ್ಯೂರಿಯಸ್ ಆಗಿ ಇನ್ನೊಂದೆರಡು ಪರೀಕ್ಷೆ ಇಟ್ಟ. ಆಗಲೂ ಹುಡುಗಿ ಸೂಪರಾಗಿ ಪಾಸಾಗಿದ್ಲು. ಅವನ ಡೌಟ್ ಕ್ಲಿಯರ್ ಆದಮೇಲೆ ಅವಳ ಮೆಮೊರಿ ಪವರ್ನ ಮೆಚ್ಚಿ ಖುಷಿಯಾಗಿ ಹಠಾತ್ತಾಗಿ ಅವಳನ್ನು ತಬ್ಬಿ you are really genius ಎಂದು, ಆದರೂ ಇದೆಲ್ಲ ಹೇಗೆ ಸಾಧ್ಯ ಎಂದ. ಬಟ್ ಹುಡುಗಿ ಅಗಸ್ತ್ಯ ತಬ್ಬಿರೋದು ನೋಡಿ ಶಾಕ್ನಲ್ಲಿ ಕೂತಿದ್ಲು. ಅಗಸ್ತ್ಯ ಅವಳಿಂದ ದೂರ ಸರಿದು, ಹೇ ಇದೇಗೆ ಸಾಧ್ಯ ಎಂದ ಕಾಮಾಗೆ. ಇಂದು ಒಮ್ಮೆ ಕೆಮ್ಮಿ ಎಚ್ಚೆತ್ತವಳ ಥರ, ಅದು ಬೈ ಬಾತ್ ಬಂದಿರೋದು ಎಂದವಳು ಅವನು ಮುಂದೆ ನಿಲ್ಲದೆ ಕುಂಟುತ್ತಾ ಹೋಗುವಾಗ ಒಂದು ಸೆಕೆಂಡ್ ನಿಂತ ಹುಡುಗಿ ಹಿಂದೆ ತಿರುಗಿ, ನಿಮ್ಮ ನೆಕ್ ಮೇಲೆ ಇರುವ ಕಪ್ಪು ಮಚ್ಚೆ ನಿಮಗೆ ಇನ್ನಷ್ಟು ಬ್ಯೂಟಿನ ಹೆಚ್ಚಿಸುತ್ತೆ, ಆ್ಯಂಡ್ ನಿಮ್ಮ ಕೆನ್ನೆ ಮೇಲೆ ಇರುವ ಮೋಲ್ ನಿಮಗೆ ದೃಷ್ಟಿ ಬಟ್ಟು ಥರ ಇದೆ, ಮತ್ತು ನಿಮ್ಮ ಬೆನ್ನ ಹಿಂದೆ ಭುಜದಲ್ಲೇ ಇರುವ ಟ್ಯಾಟೋ ಕುದುರೆದಲ್ವಾ, ಅದಕ್ಕೆ ಸೂರ್ಯನ ಆಕಾರದಲ್ಲಿ ಹಣೆಗೆ ಡಿಸೈನ್ ಮಾಡಿದೆಯಲ್ಲ, ಅದೊಂದು ತುಂಬ ಕ್ಯೂಟ್ ಆಗಿದೆ ಎಂದವಳು ಇನ್ಮುಂದೆ ಆದಷ್ಟು ಸ್ನಾನ ಮಾಡಿದ ಮೇಲೆ ಮೈ ಮೇಲೆ ಟವಲ್ ಹಾಕೊಂಡು ಓಡಾಡಿ ರೂಮ್ನಲ್ಲಿ ಎಂದು ನಕ್ಕು ಅಲ್ಲಿಂದ ಜಾರ್ಕೊಂಡಿದ್ಲು. ಬಟ್ ಅಗಸ್ತ್ಯ ಇಷ್ಟೆಲ್ಲ ಕೇಳಿದ ಮೇಲೆ ಆಶ್ಚರ್ಯದಲ್ಲಿ ತನ್ನ ಮುಖಕ್ಕೆ ಕೈ ಅಡ್ಡ ಇಟ್ಟು ನನ್ನ ಅರ್ಧ ಮರ್ಯಾದೆ ತೆಗೆದು ಹೋದ್ಲು. ಬೇಕಿತ್ತ ಅಗಸ್ತ್ಯ ಇದು ನಿನಗೆ ಎಂದು ತನಗೆ ತಾನೇ ಬೈದ್ಕೊಂಡ. ಹಾಗಂದವನು ನೆಕ್ಸ್ಟ್ ಸೆಕೆಂಡೇ ಶಾರ್ಪ್ ಇದ್ದಾಳೆ, ಹಾಗೆ ಟ್ಯಾಲೆಂಟ್ ಹುಡುಗಿ ಅನಿಸುತ್ತೆ ಎಂದು ಸಣ್ಣಗೆ ನಕ್ಕ. ಇತ್ತ ಕುಂಟುತ್ತಾ ಹೊರ ನಡೆದ ಹುಡುಗಿ ಇವರಿಂದಾಗಿ ಇಷ್ಟು ಪೆಟ್ಟಾಯಿತು. ಸೈಲೆಂಟಾಗಿ ನಿಂತರೆ ಏನಂತ ತಿಳ್ಕೊಳ್ಳೋದು, ಮಾತಾಡಿದ್ರೆ ನಾನು ಏನಾದರೂ ಯೋಚಿಸುವೆ ಎಂದು ಯೋಚಿಸುತ್ತಾ ಹೋದ ಹುಡುಗಿ ಫೋನ್ಗೆ ಅನ್ನೋನ್ ನಂಬರಿಂದ ಮೆಸೇಜ್ ಬಂದಿರೋದು ನೋಡಿ May I know who is this ಎಂದು ಕಳಿಸಿದ್ಲು. ರೂಮ್ನಲ್ಲಿ ಅಗಸ್ತ್ಯ ಇಂದು ಬಗ್ಗೆನೇ ಯೋಚಿಸುತ್ತಾ ಕೂತಿದ್ದ. ತಕ್ಷಣ ಅವನ ಫೋನ್ಗೆ ಇಂದು ಎನ್ನುವ ನಂಬರ್ನಿಂದ ಮೆಸೇಜ್ ಬಂದಿದ್ದು ನೋಡಿ ತಕ್ಷಣ ಕಣ್ಣು ಅಗಲಿಸಿ ಬಕ್ರಾ ಬಕ್ರಾ ಎಂದು ನಗುತ್ತಾ I am ಎಂದವನು ಫ್ರೆಂಡ್ ಅವನಿಗೆ ಬಾಯಿ ಬರದೆ ಏನು ಹೇಳೋದು ಎಂದು ಯೋಚಿಸಿ ಒಮ್ಮೆ ಇಂದುನ ನೆನೆದ. ಅವಳನ್ನು ಒಮ್ಮೆ ನೆನಪು ಮಾಡಿಕೊಂಡವನು ಅಂಥ ಹುಡುಗಿಗೆ ಫ್ಯಾನ್ ಅಂದರೆ ತಪ್ಪಿಲ್ಲ ಎಂದು ಯೋಚಿಸಿದ ಮನಸ್ಸು ಮೇಲೆ ಮಾತ್ರ ಅಗಸ್ತ್ಯ ಅನ್ನೋ ಈಗೋ ಇಷ್ಟು ಒಪ್ಕೊಳ್ಳದೆ ಜಸ್ಟ್ ಗೆಸ್ ಮೀ ಎಂದಷ್ಟೇ ಹಾಕಿದ. ಇಂದು ಅಲ್ಲೇ ಸೋಫಾದ ಮೇಲೆ ಕೂತು ಸಾರಿ I can't ಎಂದಳು. ಅಗಸ್ತ್ಯ you are classmate ಅಂತ ಕಳಿಸ್ದ. ಇಂದು ಯಾವ ಬ್ಯಾಚ್, ಯಾವ ಸೆಕ್ಷನ್ ಎಂದೆಲ್ಲ ಕೇಳಿದ್ಲು. ಈಗ ಅಗಸ್ತ್ಯ ಸಿಕ್ಕಾಕೊಂಡ. ಆದರೂ ಅದೆಲ್ಲ ಹೇಳೋಕ್ಕಾಗದೆ ಶಾಲ್ we friends ಎಂದ. ಇಂದು ಸಾರಿ, ಗೊತ್ತಿಲ್ಲದವರ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಷ್ಟು ಅಭ್ಯಾಸ ಇಲ್ಲ ನನ್ನಲ್ಲಿ, thank you ಎಂದು ಆಫ್ಲೈನ್ ಮಾಡಿದ್ಲು. ಅಗಸ್ತ್ಯ ಶಿಟ್, ಇಷ್ಟು ಒಳ್ಳೆ ಹುಡುಗಿನ ಯಾರಾದರೂ ಫ್ರೆಂಡ್ ಅಂದರೆ ಸಾಕು ಆರಾಮಾಗಿ ಕಾಲ್ ಮಾಡ್ತಾರೆ ಎಂದು ಯೋಚಿಸ್ದ. ಆದರೂ Agastya friend how are you ಎಂದು ಮೆಸೇಜ್ ಮಾಡಿ ಅವಳು ಇನ್ನೂ ನೋಡಿರದ ಟಿಕ್ ಮಾರ್ಕ್ ಇರೋದು ನೋಡಿ ಹೋಗೇ ಬಿಟ್ಲು ಅನಿಸುತ್ತೆ ಎಂದು ಎದ್ದು ಹೊರಗೆ ಬಂದು ನೋಡಿದ್ರೆ ಇಂದು ಸ್ವರ್ಣ ಅವರ ಬಳಿ ಮಾತಾಡುತ್ತಾ ಫೋನ್ ತೆಗೆದು ಅಲ್ಲೇ ಟೇಬಲ್ ಮೇಲಿಟ್ಟು ಕೂತಿದ್ಲು. ಅಗಸ್ತ್ಯನಿಗೆ ಯಾಕೋ ಸ್ವಲ್ಪ ಡಿಸಪಾಯಿಂಟ್ ಆದ ರೀತಿ ಮುಖ ಸಪ್ಪೆ ಮಾಡಿ ಕೆಳಗೆ ಬಂದ. ಮಗನನ್ನು ನೋಡಿ ಸ್ವರ್ಣ ಅವರು ಏನಾದರೂ ಬೇಕಾ ಎಂದರು. ಅವನು ಬೇಡ ಅಂದಿದ್ದಕ್ಕೆ ಸ್ವರ್ಣ ಅವರು ತಮ್ಮ ಸೊಸೆ ಜೊತೆ ಮಾತಿಗೆ ಕೂರ್ತಾರೆ. ಅದು ಕೂಡ ಬ್ಲೌಸ್ ಡಿಸೈನ್ ಬಗ್ಗೆ. ಸ್ವರ್ಣ ಅವರು ನಿನ್ನ ಬ್ಲೌಸ್ ಸೂಪರ್ ಇದ್ದೋ ಮದುವೆಯಲ್ಲಿ ಎಂದಿದ್ದಕ್ಕೆ ನನಗೆ ಗೊತ್ತಿರೋರು ಸ್ಟಿಚ್ ಮಾಡಿದ್ದು, ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತಾರೆ ಎಂದು ಹೇಳ್ತಿದ್ಲು ಹುಡುಗಿ. ಅವ್ರ ಮಾತು ಕೇಳಿದ ಅಗಸ್ತ್ಯ ತಲೆ ಕೊಡವಿ, ಈ ಲೇಡೀಸ್ಗಳು ಸೇರಿದ್ರೆ ಒಡವೆ, ಬಟ್ಟೆಗಳ ಬಗ್ಗೆ ಬಿಟ್ಟರೆ ಬೇರೆ ಮಾತಾಡೋದೇ ಇಲ್ವಾ ಎಂದು ಬೈಕೊಂಡೇ ಇದ್ದ. ಅಷ್ಟೊತ್ತಿಗೆ ಶಂಕರ್, ದೀಪಾಲಿ, ದೀಪಕ್ ಕೂತು ಅವರೊಂದು ಕಡೆ ಮಾತುಕತೆ ಶುರು ಮಾಡಿದ್ರು. ಅದು ಕೂಡ ದೀಪಾಲಿ ಫ್ಯಾಷನ್ ಡಿಸೈನಿಂದ ಸೆಲೆಕ್ಟ್ ಆಗಿರೋ ಡಿಸೈನರ್ ಬಟ್ಟೆಗಳ ಬಗ್ಗೆ. ದೀಪಾಲಿ ಸ್ವಲ್ಪ ಡಿಸಪಾಯಿಂಟ್ನಲ್ಲೇ, ಡ್ಯಾಡ್ ಆ ಸಂಸ್ಕೃತಿ ಫ್ಯಾಷನ್ ಅವರು ನಮ್ಮ ಆಪೋಸಿಟ್ ರಾಯಲ್ ಅವರ ಜೊತೆ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಇದುವರೆಗೂ ಅವರು ಯೂಟ್ಯೂಬ್ನಲ್ಲೇ ಸಾಕಷ್ಟು ಫೇಮಸ್ ಆಗಿದ್ದಾರೆ. ಪ್ರತಿ ವೆಬ್ ಓಪನ್ ಮಾಡಿದ್ರೂ ಅವ್ರದ್ದೇ ಹವಾ. ಅವರ ಡಿಸೈನರ್ ಸ್ಯಾರಿ, ಡ್ರೆಸ್, ಕುರ್ತೀಸ್ ಎಲ್ಲ ಹೊಸ ಥರ ಅದೇನೋ ಮೈಕ್ರೋ ಹಾರ್ಟ್ ಅಂತ ಸಣ್ಣ ಸಣ್ಣದಾಗಿ ಏನೋ ಡಿಸೈನ್ ಮಾಡಿ ಈಗ ಕಾಂಪಿಟೇಷನ್ಗೆ ಯೂಸ್ ಮಾಡ್ತಿದ್ದಾರಂತೆ ಅಂತ ಇನ್ಫಾರ್ಮೇಷನ್ ಬಂದಿದೆ ಎಂದಳು. ದೀಪಾಲಿ ಮಾತುಗಳನ್ನು ಚಾಚು ತಪ್ಪದೆ ಕೇಳಿಕೊಂಡ ಹುಡುಗಿ ಒಮ್ಮೆ ದೀಪಾಲಿ ಕಡೆ ನೋಡಿದ್ಲು. ಅಷ್ಟೊತ್ತಿಗೆ ಅಗಸ್ತ್ಯ, ಅದೇನೋ ಆಗಿದ್ರು ನಿನ್ನ ನ್ಯೂ ಕಲೆಕ್ಷನ್ ಮುಂದೆ ಅದ್ಯಾರೋ ಹೇಳಿದೆಯಲ್ಲ ಅವ್ರು ಕೂಡ ಝೀರೋ. ಯೂಟ್ಯೂಬ್ನಲ್ಲಿ ಹಿಟ್ಟಾದ ಮಾತ್ರಕ್ಕೆ ಫ್ಯಾಷನ್ ಏನು ಅವರ ಅಪ್ಪನದಾ ಎಂದ. ದೀಪಾಲಿ, ಈ ಸಲ ನಾನು ಅದಕ್ಕೆ ಮೈಕ್ರೋ ಆರ್ಟಿಸ್ಟ್ನ ಕರೆಸಿ ಡಿಸೈನ್ ಮಾಡಿಸೋಣ ಅಂತಿದ್ದೀನಿ ಎಂದಳು. ದೀಪಕ್, ಅಗಸ್ತ್ಯ ಅವರು ಫ್ಯಾಷನ್ ಇಂಡಸ್ಟ್ರಿ ನಮ್ಮದು ಅಂತ ಹೇಳಿಲ್ಲ ಅಲ್ವಾ, ಮತ್ತ್ಯಾಕೆ ಹಾಗೆಲ್ಲ ಮಾತಾಡೋದು ಎಂದು ನಾವು ಹೊಸ್ದಾಗಿ ಮಾಡ್ತಿದ್ದೀವಿ, ಆದಷ್ಟು ಹುಷಾರಾಗಿ ಫೈನಲ್ ಮಾಡಬೇಕು, ಇಲ್ಲ ಈ ಡೆಲ್ಲಿನಲ್ಲಿ ನಮ್ಮ ಫ್ಯಾಷನ್ ಎರಡನೇ ಸ್ಥಾನ ಹಿಡಿಯುತ್ತೆ, ಆ ರಾಯಲ್ ಫ್ಯಾಷನ್ನು ಗೆಲ್ಲೋಕೆ ಬಿಡಬಾರ್ದು ಎಂದ. ದೀಪಾಲಿ ಶೋರ್ ಎಂದು ಹೀಗೆ ಬಿಸ್ನೆಸ್ ಬಗ್ಗೆ ಮಾತಾಡ್ತಿದ್ರು. ಇಂದು ಅಮ್ಮ ಸ್ವಲ್ಪ ಬರ್ತೀನಿ ಎಂದವಳು ತನ್ನ ಫೋನ್ ತಗೊಂಡು ಸೀದಾ ಬೇಗ ಬೇಗ ರೂಮ್ಗೆ ಹೋಗ್ತಾಳೆ. ಅಗಸ್ತ್ಯ ಅಷ್ಟೊತ್ತು ದೀಪಾಲಿ ಮಾತಿನ ಕಡೆ ಮುಳುಗಿದ್ದ. ಹುಡುಗಿ ಯಾವಾಗ ರೂಮ್ಗೆ ಫಾಸ್ಟಾಗಿ ಹೋದ್ಲೋ ಅದನ್ನು ನೋಡಿದ ಅಗಸ್ತ್ಯ ಕಾಲು ನೋವಿದೆ ಅಂದ್ಲು, ಆದರೂ ಅದನ್ನು ಲೆಕ್ಕಿಸದೆ ಹೀಗೆ ಹೋಗ್ತಿದ್ದಾಳೆ ಎಂದು ಯೋಚಿಸಿದವನು ತಡ ಮಾಡದೆ ಒಂದು ನಿಮಿಷ ಎಂದು ಅವನು ಎದ್ದು ಹೋಗ್ತಾನೆ. ಇಷ್ಟೊತ್ತು ಅಲ್ಲಿ ಬಿಸ್ನೆಸ್ ಮಾತಾಗಿತ್ತು. ಅಗಸ್ತ್ಯ ಹೋದ ತಕ್ಷಣ ಟಾಪಿಕ್ ಪೂರ್ತಿ ಹಿಂದೆ ಹೋದ ಹಿಂದೆನೆ ಅಗಸ್ತ್ಯ ಹೋಗಿದ್ದು ನೋಡಿ ಈಗ ಸ್ವಲ್ಪ ಅಗಸ್ತ್ಯ ಸುಧಾರಿಸಿದ್ದಾನೆ. ಮದ್ವೆನೇ ಬೇಡ ಅಂತಿದ್ದವನು ಹೆಂಡತಿ ಹೋಗಿದ್ದೆ ತಡ, ಹೇಗೆ ಹೋದ ನೋಡು ಎಂದು ಎಲ್ಲರೂ ಮೆಲ್ಲಗೆ ನಕ್ಕರು. ಅದು ಕೂಡ ದೀಪಾಲಿ ಒಬ್ಬಳನ್ನು ಬಿಟ್ಟು. ದೀಪಾಲಿ ಮಾತ್ರ ನಮ್ಮ ಪ್ರಾಬ್ಲಮ್ ಹೇಳ್ಕೊಂಡ್ರೆ ಇವನಿಗೆ ಅದ್ರ ಮೇಲೆ ಗಮನ ಇಲ್ಲ, ಆ ಹಳ್ಳಿ ಗುಗ್ಗು ಕಡೆ ಗಮನ ಆಗುತ್ತೆ, ಕರ್ಮ, ಇತ್ತೀಚೆಗೆ ಇವನು ತುಂಬ ಅತಿಯಾಗಿ ಆಡ್ತಿದ್ದಾನೆ ಎಂದಳು. ಇಷ್ಟೊತ್ತು ಇನ್ನುಳಿದವರು ಒಳ್ಳೇದಾಗುತ್ತಿದೆ ಎಂದು ನಗುತ್ತಿದ್ದವರು ಒಮ್ಮೆಲೆ ದೀಪಾಲಿ ಮಾತು ಕೇಳಿ ಕೋಪದಲ್ಲೇ ಅವಳ ಕಡೆ ನೋಡಿದ್ರು. ಅದರಲ್ಲೂ ಸ್ವರ್ಣ ಅವರಂತೂ, ದೀಪಾ ನಿನ್ನ ಬಾಯಿಗೆ ಸ್ವಲ್ಪ ಲಗಾಮಕ್ಕು, ಏನಂತ ಮಾತಾಡ್ತಿದ್ಯಾ? ತಮ್ಮ ಸರಿಯಾಗಿದ್ದಾನೆ, ಈಗಲಾದರೂ ಅವನ ಜೀವನದ ಕಡೆ ಮುಖ ಮಾಡಿದ್ದಾನೆ ಅನ್ನೋದು ಬಿಟ್ಟು ಸ್ವಾರ್ಥಿ ಥರ ಯೋಚಿಸ್ತೀಯಲ್ಲ, ನಾಚಿಕೆ ಆಗಲ್ವಾ ಥೂ ಎಂದು ಎದ್ದು ಹೋಗ್ತಿದ್ದವರು ಒಂದ್ ಮಾತು ದೀಪ, ಯಾರನ್ನು ಯಾವತ್ತು ಕಂಡಮ್ ಮಾಡಿ ಮಾತಾಡಬೇಡ, ಯಾಕಂದರೆ ದೇವರು ಎಲ್ಲರಿಗೂ ಒಂದೊಂದು ವಿಶೇಷ ಗುಣ ಕೊಟ್ಟಿರ್ತಾನೆ, ನನ್ನ ಸೊಸೆಯಲ್ಲೂ ಒಂದು ವಿಶೇಷ ಗುಣ ಇದ್ದೇ ಇರುತ್ತೆ ಎಂದವರು ಬರ್ತಾ ಬರ್ತಾ ಯಾರ ಮುಂದೆ ಏನು ಮಾತಾಡಬೇಕು ಅನ್ನೋದು ಮರೆತು ಹದ್ದು ಮೀರಿ ಮಾತಾಡ್ತಿದ್ಯಾ, ಯಾವತ್ತು ನಾಲ್ಗೆ ಮೇಲೆ ಬರೆ ಎಳಿತೀನೋ ಗೊತ್ತಿಲ್ಲ, ಅದು ಹೆಗ್ಲೆತ್ತರಕ್ಕೆ ಬೆಳೆದ ಮಗಳು ಅಂತನೂ ನೋಡಿದೆ ಎಂದು ಕೋಪದಲ್ಲೇ ಅಲ್ಲಿಂದ ಹೋಗ್ತಾರೆ. ಇತ್ತ ರೂಮಿಗೆ ಬಂದ ಹಿಂದೂ ತನ್ನ ಫೋನ್ನಲ್ಲಿ ಯಾರಿಗೂ ಮೆಸೇಜ್ ಟೈಪ್ ಮಾಡುತ್ತಿದ್ದ ಹುಡುಗಿ ನೋಡಿದ ಅಗಸ್ತ್ಯ ತಕ್ಷಣ ಅವಳ ಫೋನ್ ಕಿತ್ಕೊಂಡ. ಇಂದು ಗಾಬರಿಯಾಗಿ ಕೊಡಿ ನನ್ನ ಫೋನು ಎಂದು ಅವನ ಕೈಯಿಂದ ತಗೊಳ್ಳೋಕೆ ನೋಡುವ ಹುಡುಗಿ ನೋಡಿ ಅಗಸ್ತ್ಯ, ನಾವೆಲ್ಲ ಅಲ್ಲಿ ಮಾತಾಡ್ತಿದ್ರೆ ನೀನೇನಿಲ್ಲಿ ಚಾಟ್ ಮಾಡೋದು ಅಂತ ಎಮರ್ಜೆನ್ಸಿ ಏನು ಅಂದ. ಆದರೂ ಇಂದು ಅವನಿಗೆ ಉತ್ತರಿಸದೆ ಪ್ಲೀಸ್ ಕೊಡಿ ನನ್ನ ಫೋನ್ ಎಂದು ಕೇಳಿದ್ಲು. ಅದಕ್ಕೆ ಅಗಸ್ತ್ಯ, ಹೌದು ಅಷ್ಟು ಕಾಲ್ ಗಾಯ ಆಗಿದೆ, ನೋವಾಗಿದೆ ಅಂತ ಅತ್ತವಳು ಈಗ ಬರುವಾಗ ಏನು ಬೇಗ ಬೇಗ ಬಂದೆ, ಏನು ನೋವಿಲ್ಲದ ರೀತಿ ಎಂದವನು ಅವಳ ಸೀರೆ ನರಿಗೆ ತುಸು ಎತ್ತಿ ಕಾಲು ನೋಡಿದ್ರೆ ಅದರಲ್ಲಿ ಬ್ಲಡ್ ಬರ್ತಿತ್ತು. ಅದನ್ನು ನೋಡ್ತಾ ಅಗಸ್ತ್ಯ ತುಸು ಉಬ್ಬು ಗಂಟಿಗೆ ಅಂತ ಅರ್ಜೆಂಟ್ ವಿಷಯ ಏನಿದು ಹಾಗೆ ಬಂದಿದೆಯಲ್ಲ ಎಂದವನು ಗದರುವಂತೆ ಅವಳು ಬಂದ ಕಡೆ ನೋಡ್ದ. ಅಲ್ಲಿ ಎಲ್ಲ ಬ್ಲಡ್ ಕಲೆ ಆಗಿರೋದು ನೋಡಿ ಇಂದುನ ಗುರಾಯಿಸೋ ಥರ ನೋಡ್ದ ಕೋಪದಲ್ಲಿ. ಇಷ್ಟೊತ್ತು ಅವನ ಕೈಯಲ್ಲಿದ್ದ ಫೋನು ಅನ್ಲಾಕ್ ಆಗಿತ್ತು. ಈಗ ಅದು ಲಾಕ್ ಆಗಿದ್ದು ನೋಡಿದ ಹುಡುಗಿ ತುಸು ಜೋರಾದ ಉಸಿರು ಬಿಟ್ಟು ಕೂಲಾಗಿ ನಿಂತು ನನ್ನ ಫೋನ್ ಕೊಡಿ ಎಂದು ಕೈ ಚಾಚಿದ್ಲು. ಅಗಸ್ತ್ಯ ಇಷ್ಟೊತ್ತು ಗಾಬರಿಯಲ್ಲೂ ಕೇಳ್ತಿದ್ದ ಹುಡುಗಿ ಹೀಗೆ ಒಮ್ಮೆಲೆ ಸೈಲೆಂಟ್ ಆಗಿ ಕೇಳೋದು ನೋಡಿ ಇವಳು ಒಂದೊಂದು ನಿಮಿಷಕ್ಕೂ ಒಂದೊಂದು ಥರ ಆಡ್ತಾಳೆ ಎಂದು ತುಸು ಸೆಕೆಂಡ್ ಅವಳನ್ನೇ ಗುರಾಯಿಸಿ, ಇವಳಿಗೇನಾದರೂ ನಾಗವಲ್ಲಿ ಚಂದ್ರಮುಖಿ ಥರ ಕ್ಯಾರೆಕ್ಟರ್ ಇದೆಯಾ ಎಂದವನು ಅವಳು ನೋಡುವ ನೋಟ ನೋಡಿದ. ಬಾದಾಮಿ ಅಂತಿರೋ ಕಣ್ಣು, ಅದಕ್ಕೆ ಗಾಣ ಗಾಡಿಗೆ, ತುಟಿಗೆ ಯಾವುದೇ ಆರ್ಟಿಫಿಷಿಯಲ್ ಇಲ್ಲದ ರಂಗು, ಮೇಕಪ್ ಇಲ್ಲದ ಮುಖ, ಅವಳ ಕಣ್ಣಿನ ನೋಟ, ತುಸು ಲೈಟ್ ಬ್ಲೂ ಇರುವ ಐಸ್ ಬಾಲ್, ಕಿವಿಗೆ ಮುದ್ದಾದ ಜುಮುಕಿ, ನೀಲ ಕೊರಳಿಗೆ ತಾನೇ ಕಟ್ಟಿದ ತಾಳಿ, ಜೊತೆಗೆ ಅವಳ ಪುಟ್ಟ ಚೈನ್. ಒಂದು ಕ್ಷಣಕ್ಕೆ ಅಗಸ್ತ್ಯ ಮೈ ಮರೆತವನಂತೆ ಮೇಲಿಂದ ಕೆಳಗೆ ನೋಡಿ ಸಿಂಪ್ಲಿ ಬ್ಯೂಟಿಫುಲ್ ಎಂದಿದ್ದ. ಕತೆ ಮುಂದುವರಿಯೋದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.